ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಂದಿನ ಟೊಮೆಟೊ ಬೆಲೆ ನೋಡೋದಾದರೆ, ಬಿಜಾಪುರದಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ಐವತ್ತು ರೂಪಾಯಿದಿಂದ ಒಂದು ನೂರ ಇಪ್ಪತ್ತು ರೂಪಾಯಿವರೆಗೆ ಹತ್ತು ಕೆ ಜಿಯ ಟೊಮೆಟೊ ಬೆಲೆ ಬಿಜಾಪುರ ಮಾರುಕಟ್ಟೆಯಲ್ಲಿ ಇದೆ. ಹಾಗೆ ಚಿಕ್ಕಬಳ್ಳಾಪುರದಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಟೊಮೆಟೊಗೆ ಅರವತ್ತು ರೂಪಾಯಿದಿಂದ ಒಂದು ನೂರ ನಲವತ್ತು ರೂಪಾಯಿವರೆಗೆ ರೇಟು ಇದೆ ಚಿಕ್ಕಬಳ್ಳಾಪುರದಲ್ಲಿ. ಹಾಗೆ ಬದಾಮಿ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿಯ ಟೊಮೆಟೊ ಬೆಲೆ ನೋಡೋದಾದರೆ ಮೂವತ್ತು ರೂಪಾಯಿದಿಂದ ಹಿಡಿದು ನೂರ ಇಪ್ಪತ್ತು ರೂಪಾಯಿವರೆಗೆ ಬದಾಮಿ ಮಾರುಕಟ್ಟೆಯಲ್ಲಿ ರೇಟು ಇದೆ ಹತ್ತು ಕೆ ಜಿಗೆ. ಹಾಗೆ ಬಾಗಲಕೋಟೆಯಲ್ಲಿ ಕೂಡ ಹತ್ತು ಕೆ ಜಿಗೆ ನೂರು ರೂಪಾಯಿದಿಂದ ನೂರ ಅರವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಧಾರವಾಡದಲ್ಲಿ ಎಂಬತ್ತು ರೂಪಾಯಿದಿಂದ ಒಂದು ನೂರ ನಲವತ್ತು ರೂಪಾಯಿವರೆಗೆ ಹತ್ತು ಕೆ ಜಿಯ ಟೊಮೆಟೊ ಬೆಲೆ ಇದೆ. ಹಾಗೆ ಹುಬ್ಳಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಹುಬ್ಳಿಯಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ನೂರು ರೂಪಾಯಿದಿಂದ ನೂರ ಮೂವತ್ತೈದು ರೂಪಾಯಿವರೆಗೆ ಹತ್ತು ಕೆ ಜಿಯ ಟೊಮೆಟೊ ಬೆಲೆ ಹುಬ್ಳಿ ಮಾರ್ಕೆಟ್ನಲ್ಲಿ ಇದೆ. ಹಾಗೆ ಬೆಳಗಾವಿನಲ್ಲಿ ನೋಡೋದಾದರೆ ಒಂಬತ್ತು ರೂಪಾಯಿದಿಂದ ಹಿಡಿದು ಹದಿನೈದು ರೂಪಾಯಿವರೆಗೆ ಕೆ ಜಿಗೆ ಟೊಮೆಟೊ ಬೆಲೆ ಇದೆ. ಅಂದರೆ ಹತ್ತು ಕೆ ಜಿಗೆ ತೊಂಬತ್ತು ರೂಪಾಯಿದಿಂದ ಒಂದು ನೂರ ನಲ್ವತ್ತು ರೂಪಾಯಿವರೆಗೆ ಹತ್ತು ಕೆ ಜಿಯ ಟೊಮೆಟೊ ಬೆಲೆ ಬೆಳಗಾವಿನಲ್ಲಿ ಇದೆ. ಹಾಗೆ ಮೈಸೂರಿನಲ್ಲಿ ಕೂಡ ಹತ್ತು ಕೆ ಜಿ ಟೊಮೆಟೊಗೆ ನೂರು ರೂಪಾಯಿದಿಂದ ನೂರ ನಲ್ವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಇದು ಇಂದಿನ ಟೊಮೆಟೊ ಮಾರುಕಟ್ಟೆ ಬೆಲೆ ಆಗಿದೆ ರೈತರೇ.